ಆಗಿದೆ. ಆಕೆಯ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗಿದೆ. 2 Cameraಗಳಲ್ಲಿ ಹೇಳಿಕೆಯನ್ನ ದಾಖಲುಪಡಿಸಿಕೊಳ್ಳಲಾಗಿದ್ದು, ಜಡ್ಜ್ ಎದುರು CD ಲೇಡಿ ಎಲ್ಲಾ ಹೇಳಿಕೆಗಳನ್ನ ಕೊಟ್ಟಿದ್ದಾಳೆ. 28 ದಿನದಿಂದ ಕಾಯ್ತಾ ಇದ್ದಂತಹ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಆಕೆ ನ್ಯಾಯಾಧೀಶರ ಮುಂದೆನೆ ತನ್ನ ಹೇಳಿಕೆಗಳನ್ನ ದಾಖಲಿಸಿದ್ದಾಳೆ. 2 Cameraಗಳಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ನ್ಯಾಯಾಧೀಶರ ಎದುರು ಹೇಳಿಕೆಯನ್ನ ಕೊಟ್ಟಿದ್ದಾಳೆ CD ಲೇಡಿ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಕೆ ಕೊಟ್ಟಿರುವ ಹೇಳಿಕೆ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಕೊಲ್ಲಾಪುರದ ಮಹಾಲಕ್ಷ್ಮಿಯ ದರ್ಶನವನ್ನ ಪಡೆದು ಇನ್ನೊಂದು ಕಡೆ ramesh jarkiholi ಅವರು ವಾಪಸ್ ಆಗಿದ್ದಾರೆ. ಕೊಲ್ಲಾಪುರದಿಂದ ಎಲ್ಲಿಗೆ ಹೋಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾತ್ರ ಇನ್ನೂ ಕೂಡ ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ. ಸಿಡಿ ಪ್ರಕರಣದ ಬಗ್ಗೆ ಯಾವುದೇ ರೀತಿಯಲ್ಲೂ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ ramesh jarkiholi ಅವರು. ಬೆಳಗ್ಗಿನಿಂದಲೂ ಕೂಡ ಒಂದು ರೀತಿಯಲ್ಲಿ ಅವರ ನಡೆ ನಿಗೂಢವಾಗಿದೆ. ಈಗಾಗಲೇ ಸಂಜೆಯ ವೇಳೆಗೆ ಅವರು ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಿಯ ದರ್ಶನಕ್ಕೆ ಹೋಗಿದ್ರು. ಅಲ್ಲಿ ದೇವಿಯ ದರ್ಶನವನ್ನ ಪಡೆದು ಈಗ ವಾಪಸ್ ಆಗಿದ್ದಾರೆ. ಬಟ್ ಅಲ್ಲಿಗೆ ಹೋದ ನಂತರ ಅಲ್ಲಿಂದ ಎಲ್ಲಿಗೆ ಹೋದ್ರು? ಕೊಲ್ಲಾಪುರದ ದೇವಿಯ ದರ್ಶನವನ್ನ ಮಾಡಿದ ಬಳಿಕ, ಮಹಾಲಕ್ಷ್ಮಿಯ ದರ್ಶನವನ್ನ ಪಡೆದ ಬಳಿಕ ramesh jarkiholi ಅವರು ಎಲ್ಲಿಗೆ ಹೋದ್ರು ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ. ಸಿಡಿ ಪ್ರಕರಣದ ಬಗ್ಗೆ ಪ್ರತಿಕ್ರಿಯಿಸಿಲ್ಲ ramesh jarkiholi ಅವರು. ಈಗಾಗಲೇ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ ಕೊಲ್ಲಾಪುರದ ಮಹಾಲಕ್ಷ್ಮಿ ಟೆಂಪಲ್ ನ ದೃಶ್ಯ. ಅಲ್ಲಿ ramesh jarkiholi ಅವರು ದೇವಿಯ ದರ್ಶನವನ್ನ ಪಡೆದಿದ್ದಾರೆ. ಅಲ್ಲಿ ದೇವಿಯ ದರ್ಶನವನ್ನ ಪಡೆದು ಹಿಂತಿರುಗುವಂತಹ ಸಂದರ್ಭದಲ್ಲಿ ಅಲ್ಲಿ ಏನಾಯ್ತು ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಅಂತ ಕೇಳಿದಾಗ ಅದಕ್ಕೆ ಯಾವುದೇ ರೀತಿಯ ರಿಯಾಕ್ಷನ್ ಅನ್ನ ಕೊಟ್ಟಿಲ್ಲ ramesh jarkiholi ಅವರು. ನಿರಾಕರಿಸಿದ್ದಾರೆ ಪ್ರತಿಕ್ರಿಯೆಯನ್ನ ಕೊಡೋದಕ್ಕೆ. ಬಟ್ ಅಲ್ಲಿಂದ ಅವರು ಎಲ್ಲಿಗೆ ತೆರಳಿದ್ದಾರೆ ಯಾವುದೇ ರೀತಿಯಾದಂತಹ ಮಾಹಿತಿ ಸಿಗ್ತಾ ಇಲ್ಲ. ಯಾಕಂದ್ರೆ ಅವರ ನಡೆ ಅಂತ ನೀವು ಕೂಡ ಈಗಾಗಲೇ ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ramesh jarkiholi ಅವರು ದೇವಸ್ಥಾನದಲ್ಲೂ ನೀವು ಬಿಡಲ್ವಲ್ಲ ಅನ್ನುವ ಹಾಗೆ ಅವರ ಒಂದು ರಿಯಾಕ್ಷನ್ ಇದ್ದಿರೋದನ್ನ ಗಮನಿಸಬಹುದು. ದೇವಸ್ಥಾನಕ್ಕೆ ಹೋದ್ರು, ಅಲ್ಲಿ ದೇವಿಯ ದರ್ಶನವನ್ನ ಪಡೆದ್ರು, ಅಲ್ಲಿ ನಮಸ್ಕಾರವನ್ನ ಮಾಡಿ ದೇವಿಯ ದರ್ಶನವನ್ನ ಪಡೆದಿರುವಂತಹ ದೃಶ್ಯವನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಅದರಂತೆ ಅಲ್ಲಿಂದ ವಾಪಸ್ ಬಂದ ಬಳಿಕ ramesh jarkiholi ಅವರು ಯಾವ ಕಡೆ ಹೋಗಿದ್ದಾರೆ, ಎಲ್ಲಿಗೆ ತೆರಳಿದ್ದಾರೆ, ಯಾವ ರೀತಿಯಾಗಿ ಈಗ ಈ ಒಂದು ಪ್ರಕ್ರಿಯೆಯಲ್ಲಿ ಹೇಳಿಕೆಯನ್ನ ನೀಡಲಾಗಿದೆ. ಯುವತಿ ಆಲ್ರೆಡಿ ಹೇಳಿಕೆಯನ್ನ ದಾಖಲಿಸಿದ್ದಾಳೆ. ಬಟ್ ಮುಂದೆ ಏನು, ಅವರ ನಡೆ ಏನು, ಇವೆಲ್ಲ ಕೂಡ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ramesh jarkiholi ಅವರು ದೇವಸ್ಥಾನಕ್ಕೆ ತೆರಳಿದ ಬಳಿಕ ಇದು ಎಕ್ಸ್ಕ್ಲೂಸಿವ್ ಆಗಿ ನೀವು ಗಮನಿಸಬಹುದು News18 Kannadaದಲ್ಲಿ ramesh jarkiholi ಅವರು ಎಲ್ಲಿಗೆ ತೆರಳಿದ್ರು. ಬೆಳಗ್ಗಿನಿಂದಲೂ ಎಲ್ಲರ ಪ್ರಶ್ನೆ ಆಗಿತ್ತು, ramesh jarkiholi ಎಲ್ಲಿದ್ದಾರೆ ಅನ್ನುವಂಥ ಪ್ರಶ್ನೆ. ಆನಂತರ ಅವರು ದೇವಸ್ಥಾನಕ್ಕೆ ತೆರಳಿದ್ದಾರೆ ಅನ್ನುವ ಮಾಹಿತಿ ಕೂಡ ಲಭ್ಯ ಆಯಿತು. ಈಗ ದೇವಸ್ಥಾನದಲ್ಲಿ ಇರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನೀವು ಗಮನಿಸಬಹುದು. ದೃಶ್ಯದಲ್ಲಿ ನೀವು ನೋಡಬಹುದು, ramesh jarkiholi ಅವರು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವಿಯ ದರ್ಶನವನ್ನ ಪಡೆದಿದ್ದಾರೆ. ಅಲ್ಲಿಂದ ಬರುವಂತಹ ಸಂದರ್ಭದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ರಿಯಾಕ್ಷನ್ ಅನ್ನ ಅವರು ಕೊಟ್ಟಿಲ್ಲ, ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಕೊಡೋದಕ್ಕೆ ಅವರು ಮನಸ್ಸು ಮಾಡಿಲ್ಲ, ನಿರಾಕರಿಸಿದ್ದಾರೆ. ಇನ್ನೊಂದು ಕಡೆ CD ಲೇಡಿ ಈಗಾಗಲೇ ಬೆಂಗಳೂರಿಗೆ ಆಗಮಿಸಿ ಕೋರ್ಟ್ಗೆ ಬಂದು ತನ್ನ ಹೇಳಿಕೆಯನ್ನ ದಾಖಲಿಸಿದ್ದಾಳೆ. ಆಲ್ರೆಡಿ ಆಕೆಯ ಹೇಳಿಕೆ ಮುಕ್ತಾಯ ಆಗಿದೆ. 2 Cameraಗಳಲ್ಲಿ ಆಕೆಯ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗಿದೆ. ಇನ್ನು ಆಕೆಯ SIT ಅವರು ಈಗಾಗಲೇ ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಕೂಡ ಇದೆ. ವಶಕ್ಕೆ ಪಡೆದ ಬಳಿಕ ಏನು ಮುಂದಿನ ಪ್ರೊಸೀಜರ್ ಇದೆ, ಪ್ರಕ್ರಿಯೆಗಳಿದೆ, ಅವೆಲ್ಲವನ್ನು ಕೂಡ ನಡೆಸೋದಕ್ಕೆ ಈಗಾಗಲೇ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಟೆಸ್ಟ್ ಅನ್ನ ಮಾಡೋದಕ್ಕೆ ಈಗ ಅಲ್ಲೂ ಕೂಡ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಹೆಚ್ಚಿನ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ. ಈಗಾಗಲೇ ramesh jarkiholi ಅವರು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ದೇವಿಯ ದರ್ಶನ ಪಡೆದ್ರೆ, ಇನ್ನೊಂದು ಕಡೆ CD ಲೇಡಿ ಈಗಾಗಲೇ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ದಾಖಲಿಸಿದ್ದಾಳೆ. ಆಕೆ ಏರ್ಪೋರ್ಟ್ ನಿಂದ ಬರುವಂತಹ ದೃಶ್ಯವನ್ನ ಗಮನಿಸಬಹುದು. News18 ಕನ್ನಡದಲ್ಲಿ CD ಲೇಡಿ ಏರ್ಪೋರ್ಟ್ ನಿಂದ ಯಾವ ರೀತಿಯಾಗಿ ಬೆಂಗಳೂರಿಗೆ ಆಗಮಿಸಿದ್ದಾರೆ, ಆಕೆ ಗೋವಾದಿಂದನೇ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ.